ಬರ್ಬೇಕು ಎಲ್ಲ. ಎಲ್ಲ ಊರ್ ಬಿಟ್ಟೋದವ್ರನ್ನೆಲ್ಲ ಒಂದಾಗಿ ಊರಿನ ಸೇರ್ಸೋದಕ್ಕೆ ಒಳ್ಳೆ ಚೆನ್ನಾಗಿದೆ, ಸೂಪರ್ ಹಿಟ್, ತುಂಬಾ ಚೆನ್ನಾಗಿದೆ. ಪ್ರಭುದೇವ ಆಕ್ಟಿಂಗು, ಕಾಮಿಡಿ ತುಂಬಾ ಚೆನ್ನಾಗಿದೆ. ಶಿವರಾಜ್ ಊರಲ್ಲಿ ಊರ್ ಬಿಟ್ಟು ಹೋಗ್ತಾರೆ ಹಳ್ಳಿಯಿಂದ, ಅವ್ರನ್ನೆಲ್ಲ ಒಂದು ಮಾಡೋದಕ್ಕೋಸ್ಕರ ಅದರಲ್ಲಿ ಪ್ರಭುದೇವು ಕಾಮಿಡಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಸೂಪರ್, ಇಬ್ರು ಪ್ರಭುದೇವ್ ತರ ಆಡಿದ್ದಾರೆ. ಶಿವರಾಜ್ ಕುಮಾರ್ ಅಪ್ಪು ಅಪ್ಪು ತಿರ್ಗಾ ಬರ್ತಾರೆ ನೆಕ್ಸ್ಟ್.
ಸಿನಿಮಾ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ನೋಡೋಂಥ ಮೂವಿ. ಬಟ್ ದೊಡ್ಡ ಮನೆಯವ್ರಿಗೆ ಈ ತಾಕತ್ತು ಇರೋದು. ಚಿಕ್ಕ ವಯಸ್ಸಿಂದ ಹಿಡಿದು ವಯಸ್ಸಾಗೋರ್ ತನಕ ಸಿನಿಮಾ ಥಿಯೇಟರ್ಗೆ ಕರ್ಕೊಂಡ್ ಬರೋದು ದೊಡ್ಡ ಮನೆ ಮಾತ್ರ.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಶಿವಣ್ಣ ಅವ್ರದ್ದು?
ಸಿನಿಮಾದಲ್ಲಿ ಶಿವಣ್ಣ ಅವ್ರ ಡ್ಯಾನ್ಸ್ ಅರವತ್ತೆರಡು ವರ್ಷ ಆದ್ರೂ ಇಪ್ಪತ್ತೈದು ವರ್ಷ ಹುಡುಗನ್ ತರ ಡ್ಯಾನ್ಸ್ ಮಾಡ್ತಾರೆ. ಬಟ್ ಅವ್ರ ವಯಸ್ಸಾಗಿಲ್ಲ.
ಈಗ ಪ್ರಭುದೇವರು ಡ್ಯಾನ್ಸ್ ಮುಂದೆ ಶಿವಣ್ಣ ಅವ್ರದ್ದು ಡ್ಯಾನ್ಸ್ ಎಲ್ಲೂ ಡಮ್ಮಿ ಆಗಿಲ್ಲ ಅಂತ ಹೇಳ್ತಾರೆ. ಈಗ ಅವ್ರು ಆಗಿಂದನೂ ಡ್ಯಾನ್ಸಿಂಗ್ ಸ್ಟಾರು. ಈಗ ಶಿವಣ್ಣ ಡ್ಯಾನ್ಸ್ ಮತ್ತು ಡ್ಯಾನ್ಸ್ಗೆ ಎಲ್ಲ ಕಂಪೇರ್ ಮಾಡೋದು.
ನಾವು ಲಕ್ಕಿ ಮ್ಯಾನ್ ಸಿನಿಮಾದಲ್ಲಿ ಅಪ್ಪು ಬಾಸು ಶಿವಣ್ಣ ಅವ್ರ ಡ್ಯಾನ್ಸ್ ಏನ್ ನೋಡಿದ್ವೋ ಅದಕ್ಕಿಂತ ಎರಡರಷ್ಟು ಕರಟಕ ದಮನಕ ಸಿನಿಮಾದಲ್ಲಿ ನೋಡ್ತಾ ನೋಡ್ತೀವಿ ನಾವು. ತುಂಬಾ ಚೆನ್ನಾಗಿದೆ ಡ್ಯಾನ್ಸ್. ಶಿವಣ್ಣನ್ ಡಮ್ಮಿ ಅಂತ ಹೇಳಕ್ ಆಗಲ್ಲ. ಶಿವಣ್ಣನ್ ಮುಂದೆ ಅಷ್ಟು ಅರವತ್ತೆರಡು ವರ್ಷ ಮುಂದೆ ಶಿವ ಪ್ರಭುದೇವ್ರು ಡ್ಯಾನ್ಸ್ ಮಾಡ್ತಾ ಇದಾರೆ ಆ ರೇಂಜ್ ಅಲ್ಲಿ ಅಂದ್ರೆ ಅವ್ರು ಖುಷಿ ಪಡ್ಬೇಕು.
ಪ್ರಭುದೇವ್ರ ಆಕ್ಟಿಂಗು ಮತ್ತೆ ಡ್ಯಾನ್ಸ್.
ಪ್ರಭುದೇವ್ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಮತ್ತೆ ಕನ್ನಡ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ, ಎಲ್ಲೂ ಮಿಸ್ಟೇಕ್ ಮಾಡಿಲ್ಲ. ಬಟ್ ಅವರು ತಮಿಳ್ ಸಿನಿಮಾಗಳಲ್ಲಿ ತುಂಬಾ ಮಾಡಿದ್ದಾರೆ. ಬಟ್ ಕನ್ನಡದಲ್ಲಿ ಅವ್ರು ಕನ್ನಡನೇ ಸಿನಿಮಾ ಮಾಡ್ಕೊಂಡು ಹೋದ್ರೆ ತುಂಬಾ ಸಕ್ಸಸ್ ಆಗ್ತಾರೆ.
ಸಿನಿಮಾ ನೋಡಿದ್ರೆ ಅವ್ರಿಗೆ ಏನ್ ಹೇಳ್ತೀರಾ?
ಸಿನಿಮಾ ನೋಡದೆ ಇರೋರ್ಗೆ ಏನ್ ಹೇಳ್ತೀನಿ ಅಂದ್ರೆ, ಸಿನಿಮಾ ಬಂದು ನೋಡಿ ಸಿನಿಮಾ ಥಿಯೇಟರ್ಗೆ. ಬಟ್ ಯಾರೋ ಹೇಳ್ತಾರೆ ಹಂಗಿದೆ ಹಿಂಗಿದೆ ಅಂತ ಸಿನಿಮಾ ಹೇಳ್ತಾರೆ, ಬಟ್ ಅದ್ರ ಮಾತೆಲ್ಲ ನಂಬಕ್ ಹೋಗ್ಬೇಡಿ. ಬಟ್ ನೀವು ಥಿಯೇಟರ್ಗೆ ಬಂದು ಸಿನಿಮಾ ಪೂರ್ತಿಯಾಗಿ ನೋಡಿ ಸಿನಿಮಾ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ನಾವು ಮೆಸೇಜ್ ಏನ್ ಕೊಟ್ಟಿದ್ದಾರೆ ಅಂದ್ರೆ ಸಿನಿಮಾದಲ್ಲಿ, ನಾವ್ ಎಲ್ಲೋ ಹಳ್ಳಿಗಳಲ್ಲಿ ಹೋಗಿ ದೇಶ ಬಿಟ್ಟು ಊರು ಬಿಟ್ಟು ಹೋಗಿ ನಾವು ಜೀವನ ಮಾಡೋದ್ರಿಂದ ಏನ್ ಸಾರ್ಥಕ ಆಗಲ್ಲ. ನಮ್ಮ ನಾವು ಹುಟ್ಟು ಬೆಳೆದಂತ ಊರಲ್ಲಿ ನಾವೇನಾದ್ರೂ ಸಾಧನೆ ಮಾಡ್ಬೇಕು, ಅಲ್ಲೇನಾದ್ರೂ ಒಂದು ಕೊಡುಗೆ ಕೊಡ್ಬೇಕು, ಅವತ್ತು ನಮ್ಮ ಹೆಸರು ಇತಿಹಾಸದಲ್ಲಿ ಉಳ್ಕೊಳ್ಳುತ್ತೆ. ಬಟ್ ಅದೇ ರೀತಿ ದೊಡ್ಡ ಮನೇನು ಅಷ್ಟೇನೆ, ಯಾವತ್ತು ಹಿಸ್ಟ್ರಿನೇ ಕ್ರಿಯೇಟ್ ಮಾಡೋದು, ದೊಡ್ಡ ಮನೆ ಯಾವತ್ತು ಇತಿಹಾಸನೇ ಮಾಡುತ್ತೆ. ಮಿಸ್ ಅಪ್ಪು ಬಾಸ್ ನಾನು ತುಂಬಾ ಮಿಸ್ ಮಾಡ್ಕೋತೀನಿ. ಬಟ್ ಒಂದ್ ಆಸೆ ಇತ್ತು, ಬಾಸ್ ಇವತ್ತು ಇರ್ಬೇಕಿತ್ತು, ಬಟ್ ಇವತ್ತು ನಮ್ ಜೊತೆಗೆ ಅವ್ರು ಇಲ್ಲ. ಬಟ್ ಶಿವಣ್ಣ ಮತ್ತೆ ಸಿನಿಮಾಗಳ ಮೂಲಕ ನಾವು ಅಪ್ಪು ಬಾಸ್ ನೋಡ್ತೀವಿ. ಬಟ್ ಎಲ್ಲ ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ, ಎಲ್ಲಾ ನಟರ ಸಿನಿಮಾಗಳನ್ನು ನೋಡಿಸಿ, ಎಲ್ಲಾ ನಟರನ್ನು ಬೆಳೆಸಿ. ನಾವು ಯಾವ ನಟರಿಗೂ ಇದು ಮಾಡಲ್ಲ, ನಾವು ದೊಡ್ಡ ಮನೆಯವರು, ಎಲ್ಲಾ ನಟರುಗಳು ಸಿನಿಮಾ ನೋಡ್ತೀವಿ, ಎಲ್ರಿಗೂ ಸಪೋರ್ಟ್ ಮಾಡ್ತೀವಿ. ಜಯ ಅಪ್ಪು ಬಾಸ್.
ಒಳ್ಳೆ ಚೆನ್ನಾಗಿದೆ. ಒಂದು ಕಷ್ಟದ ಕಷ್ಟ ಇದು ಶಿವರಾಜ್ ಕುಮಾರ್ ಒಳ್ಳೆ ಕೊಟ್ಟಿದ್ದಾರೆ. ಒಳ್ಳೆ ಡ್ಯಾನ್ಸ್ ಆಗಲಿ ಸ್ಟೋರಿ ಆಗಲಿ ಚೆನ್ನಾಗಿದೆ. ನನಗೆ ಅದು ಕಷ್ಟ ಸುಖ ಅನ್ನೋದು ಒಂದು ಬಡವ್ರದ್ದು ಹೇಗೆ ಇರ್ತಾರೆ, ಅವ್ರ ಮುಂದೆ ತರಬೇಕಂತ ಓಡಾಡಿ ಇದು ಮಾಡ್ತಾರೆ. ಸೂಪರ್ ಆಗಿದೆ. ಹಾ ಏ ಸೂಪರ್. ಅರವತ್ತೊಂದು ವರ್ಷ ಅಂದ್ರೆ ಅದು ಏನೋ ಸಖತ್ತಾಗಿದೆ. ನಾವು ಅಷ್ಟು ನಲ್ವತ್ತು ವರ್ಷ ಆಯ್ತು, ನಾವು ಹಂಗೆ ಎಲ್ಲೇ ಇದ್ರು ಒಳ್ಳೆ ಡ್ಯಾನ್ಸ್ ಮಾಡ್ಬಿಡ್ತೀವಿ.
ಆ ಸ್ಕೂಲ್ ಹುಡುಗನ್ ಕೇಳು.
ಆಚೆ
ಚೆನ್ನಾಗಿದೆ.
ಏನ್
ಫಿಲಮ್ ಸೂಪರ್ ಆಗಿದೆ. ಆಫ್ಟರ್ ಲಾಂಗ್ ಟೈಮ್ ಪ್ರಭುದೇವ ಕನ್ನಡ ಬಂದಿದ್ದಾರೆ, ಸಕ್ಕತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರದ್ದು ಡ್ಯಾನ್ಸು ಇಲ್ಲಿ ತಿರ್ಗಾ ಮಾಡಿದ ಅವ್ರದ್ದು ಸಖತ್ ಲಾಂಗ್ ಟೈಮ್ ಸೂಪರ್ ಆಗಿದೆ ಮೂವಿ, ಸಖತ್ತಾಗಿದೆ. ಎಲ್ಲ ದಯವಿಟ್ಟು ಬಂದು ಮೂವಿ ನೋಡಿ, ಸೂಪರ್ ಆಗಿದೆ. ಶಿವಣ್ಣ ಬಗ್ಗೆ ಮಾತಾಡಂಗಿಲ್ಲ, ಅವ್ರದ್ದು ಎಫೆಕ್ಟ್ ಗೊತ್ತಲ್ಲ, ಅವ್ರ ಬಗ್ಗೆ ಮಾತಾಡಕ್ ಆಗಲ್ಲ. ಆದ್ರೂ ಸಖತ್ತಾಗಿದೆ. ಪ್ರಭುದೇವರು ಇದೇ ತರ ಕನ್ನಡ ಸಿನಿಮಾಗಳು ಮಾಡ್ತಾ ಇರ್ಲಿ, ಬಂದು ನೋಡಿ ಹೋಗೋಣ.
ಬಹಳ ಚೆನ್ನಾಗಿದೆ ಶಿವರಾಜ್ ಕುಮಾರ್ ಮೂವಿ. ಪ್ರಭುದೇವ್ ಅವರು ನಮ್ಮ ಕರ್ನಾಟಕ ಇಂಡಸ್ಟ್ರಿಗೆ ಬಂದಿದ್ದು ಬಹಳ ಒಳ್ಳೇದಿದೆ. ಇನ್ನ ಮುಂದೆ ಮುಂದಿನ ದಿನದಲ್ಲಿ ಕರ್ನಾಟಕ ಇಂಡಸ್ಟ್ರಿಯಲ್ಲಿ ಪ್ರಭುದೇವ್ ಅವರು ಒಳ್ಳೆ ಒಳ್ಳೆ ಮೂವಿ ಮಾಡಬೇಕು ಅಂತ ನಾವು ಇದು ಮಾಡ್ತೀವಿ. ನಾವು ದೊಡ್ಡ ಮನೆಗಳು ಶಿವರಾಜ್ ಕುಮಾರ್ ಅವರ ಮೂವಿ ಬಹಳ ಚೆನ್ನಾಗಿದೆ. ಅವರ ಅಭಿಮಾನಿಗಳಾಗಿ ನಾವು ಇವತ್ತು ಶಿವರಾಜ್ ಕುಮಾರ್ ಮೂವಿಯನ್ನು ಬಹಳ ಇಷ್ಟಪಟ್ಟು ನೋಡಿದ್ದೇವೆ. ಹಂಡ್ರೆಡ್ ಡೇಸ್ ಆಗಬೇಕು ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.